ಹಾ, ಅದ್ರೊಳಗೆ ಮತ್ತೆ ನಿಮ್ಮನ್ನು ಏನಾರು 1000 ರೂಪಾಯಿ ಕಟ್ಟಾದ್ರ ಅದು ಹರಗದ್ದೆ.
ಅವ್ರ ಕಮಿಟಿ ಅವ್ರಿಗೆ ಬಿಟ್ಟಿದ್ದಾಳ್ರಿ ಅದು.
ಕಮಿಟಿ ಅವ್ರು ಹೇಳಿದ್ದು ಹೇಳಕತ್ತೀವ್ರಿ ನಾವು ಅವ್ರಿಗೆ.
ಹೌದನ್ರಿ? ಹೌದು.
ಅದಕ್ಕೆ ಎರಡೂ ಮೇಳವ್ರ ಲಕ್ಷ ಈ ಕಡೆ ಇರಲಿ.
ಹಾ ಹಾ. ಹೆಂಗ್ರಿಪ್ಪ?
18 ಪುರಾಣದಾಗ ನೀವು ಹಾಡಕ್ ಬಂದರಿ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ.
ಐತಿ.
18 ಪುರಾಣದೊಳಗೆ ಕೆಟ್ಟದ್ದು ಬರ್ದಾರು, ಒಳ್ಳೇದು ಬರ್ದಾರು.
ಹಾ ಹಾ, ಕೆಟ್ಟದ್ದು ಬರ್ದಾರು, ಒಳ್ಳೇದು ಬರ್ದಾರು.
ಒಳ್ಳೇದು ಏನೇನ ಬರ್ದಾರು, ಏನೇನು ಉಪಯೋಗ ಆಕತಿ ನಮ್ಮ ದೈವಕ್ಕ.
ಹಾ ಹಾ, ಹೇಳೋದೈತಿ.
ಹೆಣ್ಣು ಮಕ್ಕಳಿಗೆ ಶಬ್ದ ಬಳಸಿದ್ರೆ ಅದನ್ನ ಕೇಳ್ಕೊಂಡು ಹೋದ್ರೆ ಯಾವ ಶಬ್ದಗಳು ಉಪಯೋಗ ಆಕ್ಕವು, ಗಂಡು ಮಕ್ಕಳಿಗೆ ಯಾವ ಉಪಯೋಗ ಆಕ್ಕವು.
ಹಾ ಹಾ.
ಇಲ್ಲಿ ಉಪಯೋಗ ಆಗುವಂತ ಹಾಡುಗಳನ್ನ, ಉಪಯೋಗ ಆಗುವಂತ ಜೀವನಕ್ಕೆ ಒಳ್ಳೇದಾಗುವಂತ ಹಾಡುಗಳನ್ನ, ಒಳ್ಳೇದಾಗುವಂತ ಮಾತುಗಳನ್ನ ಹೇಳ್ರಿ.
ಹೇಳ್ಬೇಕಾಕತ್ತಿ.
ಹೌದಿಲ್ಲ?
ಹೌದು.
ನಿಮ್ಮ ನಿಮ್ಮ ಏನಾರ ವ್ಯವಹಾರಕ್ಕಾಗಿ ಹೊಲಸು ಶಬ್ದ ಮಾತಾಡಿ ದೈವ ಹಾಳು ಮಾಡಬೇಡ್ರಿ.
ಹಾ. ಹೌದು.
ಮಾತಾಡಿದ್ರಿ ಅಂತ ತಿಳ್ಕೋರಿ,
ಹೌದು, ಅದನ್ನ ಪುರಾಣ ತೋರಿಸ್ಬೇಕ.
ಪುರಾಣ ತೋರ್ಸ್ರಿ.
ಹೌದು.
ಪುರಾಣ ತೋರ್ಸಿದ್ರು ದಂಡದ, ಕೆಟ್ಟದ್ದು ಮಾತಾಡಿದ್ರಿ.
ಹೌದು. ಹೌದು.
ಪುರಾಣದೊಳಗೆ ಬರ್ದಾರ ಅಂತೇಳಿ ಬಲ್ಲಂಗ ಮಾತಾಡಕ್ ಹೋಗಂಗಿಲ್ಲ.
ಹೌದು.
ಎಷ್ಟನ್ನ ಮಾತಾಡ್ಬೇಕಾಗೈತಿ, ಪುರಾಣದಾಗ ಎಷ್ಟು ಲಿಮಿಟ್ ಐತಿ ಅಷ್ಟನ್ನ ಮಾತಾಡ್ರಿ.
ಹಾ ಹಾ. ಹಾ.
ಎರಡೂ ಮೇಳವ್ರು ಪಾಳೆಕ್ ಪಾಳೆಕ್ ಒಂದೊಂದು ಘರ್ಷಣೆ ಕೇಳಬೇಕು. ಘರ್ಷಣೆ ಎಂತಾವ್ ಇರ್ಬೇಕಂತ ಹೇಳ್ಯಾರಪ್ಪ ಅಂತಂದ್ರೆ ಕಮಿಟಿ ಅವರ,
ಎಂತಾವ್ರಿಪ್ಪ ಕರ್ಸ್ನೆ?
ಇವತ್ತು ನೀವು ಹೆಣ್ಣು ಹಾಡಕ್ ಬಂದಾರಪ್ಪ ಅಂತಂದ್ರೆ ಗಂಡು ಮಕ್ಕಳನ್ನ ಕೇಳಾಕತ್ತೀರಪ್ಪ ಅಂತಂದ್ರೆ ಗಂಡು ಮಕ್ಕಳಿಗೆ ಸಂಬಂಧಪಟ್ಟಂತಿರ್ಬೇಕು.
ಹೌದು ಹೌದು.
ಅಂತ ಘರ್ಷಣೆ ನೀವು ಮಾಡ್ಬೇಕು.
ಹೌದು.
ಹೆಣ್ಣು ಹಾಡಕ್ಕ ಬಂದಾರಪ್ಪ ಅಂತಂದ್ರ ಗಂಡ ಹಾಡೋರ್ನ ಕೇಳುವಂತ ಘರ್ಷಣೆ ಗಂಡು ಮಕ್ಕಳಿಗೆ ಸಂಬಂಧಪಟ್ಟಿರ್ಬೇಕು.
ಹಾ ಹಾ. ಹಾ
ಇನ್ನ ಹೆಣ್ಣು ಹಾಡೋರ್ನ ಇವ್ರು ಕೇಳಾಕತ್ರಪ್ಪ ಅಂತಂದ್ರೆ ಕುಂತಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ತಿಳಿತಿರ್ಬೇಕು, ಅದು ಜೀವನಕ್ಕೆ ಉಪಯೋಗ ಆಗ್ಬೇಕ.
ಹಾ ಹಾ.
ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಿರ್ಬೇಕು. ಅದು ಓದಿ ನೋಡಿದ್ರೆ 18 ಪುರಾಣದಾಗಿರ್ಬೇಕು.
ಹೌದು.
ಅಂಥವು ಘರ್ಷಣೆ ಕೇಳ್ರಿ.
ಕೇಳ್ರಿ.
ಮತ್ತ ಇನ್ನು ಕೆಲವೊಂದು ನಿಯಮಗಳನ್ನು ಇಲ್ಲಿ ಡಾಲ ಕಟ್ಟಿ ನಿಮಗೆ ಎರಡೂ ಮ್ಯಾಲಿಗೆ ಹೇಳ್ಯಾರು.
ಹೌದು. ಹೌದು. ಏನತ್ರಿಪ್ಪ?
ಡಾಲಿನ ಕಾರ್ಯಕ್ರಮ ಐತಿ, ಎರಡೂ ಮ್ಯಾಲ ನೀವು ಇಷ್ಟೊಂದು ಕೆಲವೊಂದಿಷ್ಟು ಪುರಾಣಗಳನ್ನು ತಗೊಂಡು ಬರ್ರಿ ಅಂತ ಹೇಳ್ಯಾರ.
ಹಾ ಹಾ. ಹೌದು. ಹೌದು.
ಆ ಪ್ರಕಾರ ಎರಡೂ ಮೇಳನವ್ರು ಒಪ್ಕೊಂಡ ಕಿಶಿಂದ ಪುರಾಣಗಳನ್ನು ತಗೊಂಡು ಬಂದು ಇಲ್ಲಿ ಇಟ್ಟಾರಿ.
ಹೌದು. ಹಾ ಹಾ.
ಇನ್ನು ಪುರಾಣದೊಳಗೆ ಪ್ರಶ್ನೆಗಳನ್ನು ಯಾವ ರೀತಿ ಮಾಡಬೇಕು ಅಂತ ಕೇಳಿದ್ರೆ,
ಯಾವ ರೀತಿರಿಪ್ಪ?
ನೀವು ಈಗಾಗಲೇ ಇಲ್ಲಿಸ್ತನ ನೀವಾಯ್ತು ನಾವಾಯ್ತು ಎಲ್ಲರೂ ಕೂಡಿರ್ಬೋದು, ಮಾತಾಡಿರ್ಬೋದು.
ಹಾ ಹಾ. ಹೌದು.
ಆದ್ರೆ ಇಲ್ಲಿ ಎಲ್ಲಾ ಕಡೆ ನಡೆದಿರ್ತಕ್ಕಂಥ ನೇಮ ಬೇರೆ, ಇವತ್ತು ನಡೀತಕ್ಕಂಥ ನೇಮ ಬೇರೆ ಐತಿ.
ಎಂತಾದ್ರಿಪ್ಪ ನಿಯಮ?
ಅದಕ್ಕೆ ಎರಡೂ ಪುರಾಣ ಪಂಡಿತರು ಮಾತಾಡ್ತಕ್ಕಂಥವ್ರು ಏನಿದ್ರೆ ನೋಡಿ ಗುರುಗಳು, ಸವಾಲುಗಳನ್ನ ಬರೆದು ಬಿಟ್ಟು ಈ ಕಡೆ ಲಕ್ಷ ಕೊಡ್ರಿ.
ಹಾ ಹಾ ಹಾ. ಹೆಂಗ್ರಿಪ್ಪ?
ಅವೆಲ್ಲ ಬರೆದಿರ್ತಕ್ಕಂಥ ಸವಾಲ ತಪ್ಪದಾವ ಈಗ, ಇನ್ನು ಬರೆಯುವಂಥವು ಕರೆ ಹಾಕವು.
ಹೌದು ಹೌದು. ಹೆಂಗ್ರಿಪ್ಪ?
ನೀವು ಗಲಗಲಿಯವರು ಬರೆದಿರ್ತಕ್ಕಂಥ 18ರ ಸೆಟ್ನಲ್ಲಿ ಕಡ್ಡಾಯವಾಗಿ ವೇದ ವ್ಯಾಸವುಳ್ಳ ಭಾಗವನ್ನ ಹೊಂದಿರತಕ್ಕಂಥ ಪುರಾಣಗಳಲ್ಲಿ ಮಾತ್ರ ಪ್ರಶ್ನೆ ಮಾಡಬೇಕು.
ಹೌದು. ಹಾ ಹಾ. ಹೌದು. ಹೌದು.
ಒಂದನೇ ಕಂಡೀಷನ್ ನೋಡು, ವೇದವ್ಯಾಸ ಹೊಂದಿರಬೇಕು, ಕಡ್ಡಾಯವಾಗಿ ಭಾಗ ಹೊಂದಿರಬೇಕು.
ಹೌದು. ಕಡ್ಡಾಯವಾಗಿ ಬಾಗ್ ಬರ್ಬೇಕು.
ಹಾ, ಆ ಬುಕ್ಕಿಗೆ ಭಾಗಿಲ್ಲ ಅಂತಪ್ಪ ಅಂತಂದ್ರ ಬುಕ್ ಕ್ಯಾನ್ಸಲ್.
ಹೌದು. ಅದ ಹೌದು.
ಇನ್ನ ಈ ಪುರಾಣಗಳಲ್ಲಿ 8 ಪ್ರಶ್ನೆಗಳನ್ನ ಮಾಡಬೇಕು.
ಹೌದು. 8. ಹೌದು.
8 ಪ್ರಶ್ನೆ ಮಾಡಬೇಕು.
ಹಾ ಹಾ.
ಯಾವುದೇ ಪ್ರಶ್ನೆಗಳಲ್ಲಿ ಹೆಸರುಗಳು ಸಂಬಂಧ ಬರ್ತಿರಬಾರದು.
ಹಾ ಹಾ.
ನೀವು ತಗೊಂಡಿರ್ತಕ್ಕಂಥ ವಾಕ್ಯದೊಳಗೆ ಹೆಣ್ಣಿಂದಾಗ್ಲಿ ಗಂಡಿಂದಾಗ್ಲಿ ಹೆಸರು ಯಾವುದೂ ಬರಬಾರದು.
ಹೆಸರು ಬರಬಾರದು. ಹೌದು.
ಹೆಸರು ಬಂದಿತ್ತಪ್ಪ ಅಂತಂದ್ರೆ ಪ್ರಶ್ನೆ ತಪ್ಪಾಕೈತಿ, ಹಾ, ಕ್ಯಾನ್ಸಲ್ ಮಾಡ್ತೀವಿ.
ಕ್ಯಾನ್ಸಲ್ ಆಕತಿ. ಹಾ ಹೌದು.
ನೀವು ಮಾಡ್ತಕ್ಕಂಥ ಪ್ರಶ್ನೆ ವಾಕ್ಯ ಹೆಂಗಿರ್ಬೇಕಂದ್ರೆ ಫುಲ್ ಪಾಯಿಂಟ್ ದಿಂದ ಫುಲ್ ಪಾಯಿಂಟ್ ಇರಬೇಕು ವಾಕ್ಯ.
ಹಾ ಹೌದು.
ಫುಲ್ ಪಾಯಿಂಟ್ ದಿಂದ ಫುಲ್ ಪಾಯಿಂಟ್ ಇರಬೇಕು.
ಹೌದು.
ಆ ವಾಕ್ಯದಲ್ಲಿ 2 ಶಬ್ದಗಳು ಮಾತ್ರ ಅಡಕಾಗಿರ್ಬೇಕು.
ಎರಡು ಶಬ್ದಗಳು.
ಹಾ, 2 ಶಬ್ದ ಅಡಕ ಮಾಡಿರ್ಬೇಕು. 2 ಶಬ್ದದ ಅಡಕದ ಮಧ್ಯೆ ಒಂದು ಶಬ್ದ ಗೋಚರ ಇರಬೇಕು. ಹಾ, ಒಂದು ಗೋಚರ ಇರಬೇಕು.
ಗೋಚರ ಒಂದ ಒಂದರ. ಹೌದು.
ಅರ್ಥ ಆಯ್ತು?
ಹೌದು.
ಹಾ, 8 ಪ್ರಶ್ನೆಗಳನ್ನ ರೆಡಿ ಮಾಡಕ್ ನಿಮಗೆ ಟೈಮಿಂಗ.
ಹಾ ಹಾ.
ಆಚೆ ಕಡೆ ಅವ್ರಿಗೆ ಹಾಡಕ್ ಪಾಳೆ ಕೊಟ್ಟಿವಿ 30 ನಿಮಿಷ.
ಹಾ ಹಾ. ಸರ ಅದು ಕೊಡ್ಬ.
ಇಟೋ ಮಠ ಬಲ್ಲಂಗ ಹಾಡೇರಿ, ಬಲ್ಲಂಗ ಮಾತಾಡೇರಿ, ಬಲ್ಲಂಗ ಏನೇನೋ ಮಾಡೇರಿ.
ಹಾ ಹಾ.
12 ಗಂಟೆ ಆಗ್ಯದ.
ಹಾ ಹಾ ಹಾ.
12 ಗಂಟೆ 7 ನಿಮಿಷ. ನೀವು ಹಾಡೋದು ಮಾತಾಡೋದು ಘರ್ಷಣೆ ಸದ್ಯ ಕೇಳಬೇಕು.
ಹೌದು.
ಇದು ಎಲ್ಲ 8 ಗಂಟೆ ಒಳಗೆ ಮುಗಿಸ್ಬೇಕಪ್ಪ ಅಂತಂದ್ರೆ 12:37ಕ್ಕ ಗಂಟೆ ಹೊಡೆದಂಗ ಮುಗಿಸಿ ತೋರಿಸ್ಬೇಕು ದೈವಕ್ಕೆ.
ಹೌದು.
ಹೌದು, ಬರೋಬ್ಬರಿ ಮಾತಿಗೆ ತಕ್ಕಂಗ ನಡ್ಕೊಂಡಾರು ಅಂತೇಳಿ ನಾವೆಲ್ಲ ಕೂತಿರ್ತಕ್ಕಂಥ ದೈವ ನಿಮಗೆ ಹೇಳ್ಬೇಕು.
ಹೌದು. ಹೌದು ಹೌದು.
ಹೌದು, ಬರೋಬ್ಬರಿ ಐತಿ?
ಹೌದ್ರಿ. ಬರ್ರಿ.
ಸುಮ್ಮ ಹೂ ಅನ್ಬೇಡ್ರಿ. ಮುಗಿಸ್ಲಿಲ್ಲ ಅಂದ್ರೆ ನಡಬರ್ಕ ಬಂದು ಬಂದ್ ಮಾಡಿದ್ರೆ ನಿಮ್ಮದಸೆ ಹೆಂಗೈತಿ? ಅದಕ್ಕೆ ಹೆಂಗ್ ಮಾಡ್ಬೇಕು?
ಹೆಂಗ್ರಿಪ್ಪ?
ದೇವ್ರ ಕರಿಕಿಂತ ಮುಂಚೆ 8 ದಿಮ್ಮ ಬಾರಿಸ್ಬೇಕು, ದೇವ್ರ ಕರೆದ ಬಳಕ 8 ಬಾರಿಸ್ಬೇಕು, ಮುಗಿಸುವಾಗ 8 ಬಾರಿಸ್ಬೇಕು.
ಟೈಮಿಂಗ್ ಹೆಚ್ಚು ಕೊಡ್ರಿ ಅಟ.
ಹಾ, 5 ನಿಮಿಷ 5 ನಿಮಿಷ ಅಂದ್ರೆ ಅದನ್ನ 20 ನಿಮಿಷ ತಗೊಳಂಗಿಲ್ಲ.
ಟೈಮಿಂಗ್ ಹೆಚ್ಚು ಕೊಡ್ರಿ ಅಡ.
ಅಟ್ಟುನು ಬಾರ್ಸಾಡಕ್ 5 ನಿಮಿಷ ತಗೊಂಡ್ರೆ ಬಗೆಹರಿತು.
ಇಲ್ರಿ, ಟೈಮಿಂಗ್ ಹೆಚ್ಚು
ಆಕೈತ್ರಿ, ಆಕೈತ್ರಿ, ಮಾಡಿದ್ರೆ ಆಕೈತ್ರಿ.
ಸರ್ ಸರ್ ಶಬ್ದ ಹೆಚ್ಚು ಬಂದಂದ್ರ ಒಂದ ಗೋಚರ ಇಡ್ಬೇಕು ಅಂದಿಲ್ರಿ.
ಶಬ್ದ ನಿಮ್ಮ ಎಷ್ಟು ಬೇಕಟ್ಟ ಬರ್ಲಿ, ಶಬ್ದಗಳು ಎಷ್ಟು ಬೇಕಟ್ಟ,
ಹಾಂ ರೀ. ಗೋಚರ ಬೇಕಾರ ಒಂದ ಇರಬೇಕು, ಮೊದಲು ಹೆಸರು ಇರಬಾರ್ದು.
ಯಾವುದೇ ಹೆಸರು ಇರಂಗಿಲ್ಲ.
ಹಾಂ ರೀ.
ತಗೊಂಡಿರ್ತಕ್ಕಂಥ ವಾಕ್ಯದೊಳಗೆ ಒಂದು ಹೆಸರು ಬರುವಂಗಿಲ್ಲ.
ಹಾಂ ರೀ.
ರಗಡ್ದಾವ್ ಪುರಾಣ ಹೊಳಸ್ಬಿಡ್ದು ವಾಕ್ಯ ಸಿಗ್ತಾವ.
ಮತ್ತು ಲಾಸ್ಟ್ಗೆ ರೀ?
ಲಾಸ್ಟ್ಗೂ ಕ್ಲಿಯರ್ ಏನ ಫುಲ್ ಪಾಯಿಂಟ್ಗೆ ಹೋಗಿ ಮುಗ್ದ ಬಿಡ್ತದ ಸವಾಲ.
ಹಾಂ ರೀ. ನಡು ಎಟ್ ಬೇಕಟ್ಟ ಅಡಕಿಡ್ರಿ, ಒಂದು ಗೋಚರ ಇದ್ರೆ ಮುಗೀತು.
ಎರಡ ಅಡಕೆ ಇರ್ಬೇಕ್ರಿ, ಎಲ್ಲಾ ಗೋಚರ ಇರ್ಬೇಕು. ಎರಡು ಅಡಕಿ ನಡಬಾರ್ಕ ಒಂದು ಗೋಚರ ಇರ್ಬೇಕು. ಮತ್ತೆ
ಎರಡು.
ಎರಡು ಶಬ್ದ ಅಡಕಿರ್ಬೇಕು, ಎರಡು ಶಬ್ದ ಅಡಕಿರ್ಬೇಕು, ಎರಡು ಶಬ್ದದ ನಡಬಾರ್ಕ ಒಂದು ಗೋಚರ ಇರ್ಬೇಕು.
ಹಾಂ. ಅಂದ್ರೆ ಒಂದ ಗೋಚರ ಇಲ್ಲ ರೀ.
ಮತ್ತೆ ಆಚೆ ಕಡೆದ ಈಚೆ ಕಡೆದ ಯಾರು ಗೋಚರ ಕೇಳವ್ರಿ, ಅದು ಗೋಚರ ಇರ್ಬೇಕು. ಪ್ರಶ್ನೆ ಪೈಲು ಪಾಯಿಂಟ್ ಇರ್ತದಲ್ಲ, ಫುಲ್ ಪಾಯಿಂಟ್ ಶಬ್ದದ ತಾಕನು ಗೋಚರ ಇರ್ಬೇಕು.
ಅಂದ್ರ ಆಚೆ ಕಡೆ ಈಚೆ ಕಡೆ ಗೋಚರ ರೀ, ನಡ್ಬಾರಕ್ ಒಂದ. ಹಾಂ ರೀ.
ಮತ್ತ ಒಂದು ಘರ್ಷಣೆ ಒಂದು ಅಡಕಾಗ್ಬೇಕು, ಅದ್ರ ಮಧ್ಯೆ ಒಂದು ಗೋಚರ ಇರ್ಬೇಕು, ಅದ್ರ ಮಧ್ಯೆ ಒಂದು ಅಡಕಾಗಬೇಕು, ಮುಂದಿನ ಶಬ್ದ ಲಾಸ್ಟ್ನೇ ಶಬ್ದ ಗೋಚರ ಇರ್ಬೇಕು.
ಆ ಥರ ಮುಂದೆ ರೀ.
ಎಷ್ಟು ಬೇಕಾಗಿದ್ರು ಗೋಚರ ಅವೆಲ್ಲ.
ಗೋಚರ ಇದ್ರೆ ಏನು ಸಂಬಂಧ ಇಲ್ರಿ?
ಏನ್ ಸಂಬಂಧ ಇಲ್ಲ, ಎಲ್ಲ ಪುರಾಣದಾಗ ಇದ್ದಂಗೆ ಇರಬೇಕು. ಎರಡು ಮಾತ್ರ ಅಡಕಾಗಿರ್ಬೇಕು, ಎರಡು ಅಡಕದ ಮಧ್ಯೆ ಒಂದು ಗೋಚರ ಇರಬೇಕು.
ಅಂದ್ರ ಒಟ್ಟ ಬಾಗಿದ್ದೊಳಗೆ ಮಾಡ್ಬೇಕ್ರಿ.
ಬಾಗಿದ್ರೊಳಗೆ ಮಾತ್ರ ಮಾಡ್ಬೇಕು.
ಆಯ್ತು.
ಹಾ, ಇನ್ನು ಮೇಲೆ ನಿಮ್ಮ ಬುಕ್ಕ ನೀವು ಮುಚ್ಚಿಟ್ಕೋರಿ, ಅವ್ರ ಬುಕ್ಕ ಅವ್ರು ಮುಚ್ಚಿಟ್ಕೋತಾರ.
ಹಾ ಹಾ. ಹೌದು.
ಸವಾಲುಗಳನ್ನು ತೆಗೀರಿ.
ಹೌದು.
ಯಾವುದೇ ಕಾರಣಕ್ಕೂ ಎರಡು ಮೇಲೆ ಅವ್ರು ಮಾತಾಡ್ತಕ್ಕದಲ್ಲ. ನಿಮ್ಮ ಫೋನ್ಗಳನ್ನ ಸವಾಲು ಚೀಟಿ ಕೊಡೋಕ್ಕಿಂತ ಮುಂಚೆ ಎಲ್ಲ ಫೋನ್ ಕೊಟ್ಟು ಬಿಡ್ರಿ.
ಹಾ ಹಾ. ಹೌದು, ಕೊಡ್ತು.
ತಗೋ ಶಿವ, ಅಲ್ಲೆಲ್ಲ ಫೋನ್ ಕಟ್ಟಿಬಿಡಲ್ಲ.
ಸೊ
ಸವಾಲು ಬರೆದ ಬಳಕ ನಿಮ್ಮ ಇದ್ರಾಗ ತೆಗ್ದನಂತ ಹೇಳಿದ ಬಳಕ ಫೋನ್ ಕಟ್ಟಕ್ರಿ, ಚಂದ ಕಾಣ್ತೈತಿ. ಹಾ, ಫೋಟೋದು ಹೊಡ್ಕೋತ ನಾ ಎಲ್ಲ ಫೋನ್ ಐತಿ ನಂದು. ಪಟ್ನ ಮುಗಿಸ್ರಿ, ಹುಡುಗಾಟಿಗೆ ಆಡ್ಬೇಡ್ರಿ. ಟೈಮ್ ದೈವ ಎದಕ್ಕೆ ಕೂತಾರ ಇಲ್ಲೆಲ್ಲ? ಏ ತಮ್ಮ ಕೊಡ ಫೋನ, ಹೆಂಗ ಕಾಣಕತ್ತೀವಿ ಹೇಳೋರು? ಎದಕ್ ಬಂದಿ? ದಿನ ಪಗಾರ 800 ಐತಿಲ್ಲ.
ಅವನ ಫೋನ್ ಕಳ್ದೈತಿ.
ಹಾ, ಅದಕ್ಕೆ ಇಲ್ಲಿ ನೋಡ್ರಿ, ಸಣ್ಣ ಸಣ್ಣ ಬಾಲಕರು ಬಂದ ಗುರುವಿನ ತಾಯಿ ಸೇವಾ ತಂದೆ ಸೇವಾ ಮಾಡಕತ್ತಾರ.
ಹೌದು.
ಇಲ್ಲದ ನಮ್ ಕರಿಯಪ್ಪ
ಹಾ ಹಾ. ಹೌದು.
ಅಲ್ಲಿ ಕೂತ ನೋಡ್ರಿ, ಎದ್ನಿಲ್ಲಪ್ಪ.
ಹೇಳಪ್ಪ.
ಎಷ್ಟು ವರ್ಷ ಐತ್ರಿ ಮಾಡಕತ್ತಿ?
ಈಗ 2 ವರ್ಷ ರೀ.
ಎಟ್ ಕಾಣಕತ್ತಾನ್ರಿ ಇವ?
ಸಣ್ಣವ್ರಿ.
ಐದನೇತಿದಾನೋ ಆರನೇತಿದಾನೋ?
8ನೇ ರೀ.
ಸದ್ಯಕ್ಕ ಒಂಬತ್ತನಂತೆ ಹೊಂಟಾನ್ರಿ ಇವ್ ಸಾಲಿಗೆ.
ಹೌದು.
ಪ್ರತಿನಿತ್ಯ ಕಾರ್ಯಕ್ರಮದಾಗ ಇರ್ತಾನೋ, ಆದ್ರೆ ಸಾಲಿ ಒಳಗೆ ಫಸ್ಟ್ ರ್ಯಾಂಕ್ ಅದಾನ.
ಹಾ ಹಾ. ಹೌದು ಹೌದು.
ಕೆಲವೊಂದು ಮಂದಿ ತಲೆಯಾಗೈತಿ, ನಾವು ಹುಡುಗರ್ನ ಹಾಡ ಕಲಿಸ್ತೀವಿ ಅಂದ್ರೆ ಹಾಳಕ್ಕವು, ಸಾಲಿ ಕಲಿಯಂಗಿಲ್ಲ, ನಮ್ಮ ಹುಡುಗರು ಅಂಕ ಚಟ ಕಲಿತಾವ, ದುಶ್ಚಟಕ್ಕೆ ಬಲಿ ಆಗ್ತಾವ, ಎಲ್ಲ ಸುಳ್ಳು ಐತಿ.
ಏನತ್ತ? ಹಾ ಹಾ.
ದೇವರ ಸೇವಾದೊಳಗ ಭಂಡಾರದೊಳಗ ಭಕ್ತಿಯಿಂದ ದುಡಿದ್ರ, ಭಂಡಾರದೊಳಗ ಭಂಡಾರವನ್ನ ಭಕ್ತಿಯಿಂದ ನಂಬಿದ್ರ ಬಂಗಾರ ಬಾಳೆ ಆಕತೈತಿ ಎಲ್ಲಾರು ಹೇಳ್ಯಾರ.
ಹಾ. ಹೌದು. ಹೌದು. ಹೇಳ್ಯಾರು.
ಅದಕ್ಕೆ ಕರಿಯಪ್ಪನ ಸಾಕ್ಷಿ.
ಹೌದು.
ಹೆಂಗಂದ್ರ ಪ್ರತಿನಿತ್ಯ ರಾತ್ರಿ ಹಗಲಿ ಕಾರ್ಯಕ್ರಮ ಮಾಡಿದ್ರು ಪೇಪರ್ದೊಳಗ ಒಂದು ಮಿಸ್ ಆಗಂಗಿಲ್ಲ.
ಹೆಂಗ್ರಿಪ್ಪ? ಹೌದು.
ಸಾಲ್ಯಾಗ ಫಸ್ಟ್ ರ್ಯಾಂಕ್ ಹಾಡುವಂತ ತಂಗಿ ನೋಡ್ರಿ,
ಹಾ ಹಾ.
10th ಮುಗಿಸಿ ಫಸ್ಟ್ ಇಯರ್ PUC ಹೊಂಟಾರು.
ಹಾ ಹಾ.
ಇವರೆಲ್ಲ ಸೇವಾ ಹೆಂಗ ಮಾಡಕತ್ತಾರಪ್ಪ ಅಂತಂದ್ರ, ನಿತ್ಯ ಗುರುವಿನ ಸೇವಾದೊಳಗಿದ್ರು ಶಿಕ್ಷಣದೊಳಗೆ ಯಾರಿಗೂ ಕಡಿಮೆ ಇಲ್ಲ ಅನ್ನೋ ತರ ಪೈಪೋಟಿ ಕೊಡಕತ್ತಾರ.
ಹೆಂಗ್ರಿಪ್ಪ? ಹೌದು.
ಅದಕ್ಕೆ ಗುರುವಿನ ಸೇವಾ ಅಂದ್ರೆ ದೊಡ್ಡದೈತಿ, ಭಂಡಾರ ಅಂದ್ರೆ ದೊಡ್ಡದೈತಿ, ಭಕ್ತಿ ಅಂದ್ರೆ ದೊಡ್ಡದೈತಿ.
ಐತ್ರಿಪ್ಪ.
ಎಲ್ಲಾರು ನೋಡ್ರಿ, ಭಕ್ತಿಯಿಂದ ನಾವು ಸೇವಾ ಮಾಡಕ್ ಆಗ್ಲಿಕ್ಕನು ಇನ್ನೊಬ್ಬರು ಸೇವಾ ಮಾಡಕತ್ತಾರ, ಇನ್ನೊಬ್ಬ ಪ್ರವಚನ ಹೇಳಕತ್ತಾರ, ಇನ್ನೊಬ್ಬರು ಕೀರ್ತನ ಹೇಳಕತ್ತಾರಪ್ಪ ಅಂತಂದ್ರ ಭಕ್ತಿಯಿಂದ ಕೂತು ಕೇಳಿದೀವಪ್ಪ ಅಂತಂದ್ರ ನಾವು ಮಾಡಿರ್ತಕ್ಕಂಥ ಎಷ್ಟೋ ಪಾಪಗಳ ನಾಶ ಆಗಿ ಹೋಗ್ತಾವ.
ಹಾ ಹಾ. ಏನಾಕತ್ರಿಪ್ಪ? ಪಾಪ ಕರ್ಮಗಳು.
ಅದಕ್ಕೆ ದಯಮಾಡಿ ಅಂತ
ಹೌದು.
ಒಂದು ಅನುಭವ ಮಂಟಪವನ್ನ ಪ್ರತಿ ವರ್ಷ ಕಟ್ಟಿ ಕೊಡ್ತಕ್ಕಂಥ ಬಿಲ್ಕಾರ್ ತೋಟದಾಗ ನಮ್ಮ ಲಕ್ಕಪ್ಪಣ್ಣವರಿಗೆ ಒಂದು ಜೋರಾದ ಚಪ್ಪಾಳೆ ಹೊಡ್ರಿ ಎಲ್ಲರೂ.
ಹೌದು. ಹೌದು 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 ಹೌದು.
ಯಾಕಂತಂದ್ರ ಇವತ್ತು ಹಡಕೆ ಮಾಡಿಸಿದ್ರಪ್ಪ ಅಂತಂದ್ರ ಮುಂದಿನ ಹಬ್ಬ ಬರೋ ಮಟ್ಟ ಹುಡುಕಾಡ್ತಿರ್ತಾರ ಅವ್ರು, ನಮ್ಮ ಹಬ್ಬಕ್ಕೆ ಚಲೋ ಮ್ಯಾಳ ಯಾವ ಸಿಗ್ತಾವ, ಹೊಸ ಮ್ಯಾಳ ಯಾವ ಸಿಗ್ತಾವ ಅಂತೇಳಿ.
ಯಾಕ್ರಿಪ್ಪ? ಹೌದು ಹೌದು.
ಅಷ್ಟೊಂದು ಹುಡುಕಾಡಿ ಜೋಡಿ ಗಡಿಯನ್ನ ಕೂಡಿಸಿ ಕಾರ್ಯಕ್ರಮ ಕೊಡಿಸ್ತಕ್ಕಂಥವ್ರು ಪ್ರತಿ ವರ್ಷ ನಮ್ಮ ಬಿಲ್ಕಾರ್ ತೋಟದಾಗ ಲಕ್ಕಪ್ಪನವ್ರು ಈ ಕಾರ್ಯಕ್ರಮವನ್ನು ಮಾಡ್ಕೊಂತ ಬಂದಾರ.
ಹಾ ಹಾ. ಹೌದು. ಹಾ ಹಾ.
ಅವರಿಗೆ ಭಗವಂತ ಆಯುಷ್ಯ ಮತ್ತು ಆರೋಗ್ಯ ಹೆಚ್ಚಿಗೆ ಕೊಡ್ಲಿ, ಇಂಥ ಸೇವಾದೊಳಗೆ ಅವರು ಮುಂದುವರಿಲಿ ಅಂತೇಳಿ ಭಗವಂತನಲ್ಲಿ ಬೇಡಿಕೊಂಡ ಯಥಾ ರೀತಿ ಕಾರ್ಯಕ್ರಮ ಪ್ರಾರಂಭ ಮಾಡೋಣ.
ಹಾ ಹಾ. ಹೌದ್.
ಎರಡು ಮೇಲೆ ಫೋನ್ ಕಟ್ರಿ, ಮಾತಿಗೆ ಬೆಲೆ ಕೊಡಂಗಿಲ್ಲ ಕಾಣ್ತೈತಿ ನೀವು.
ಹೌದ್. ಹಾ. ಯಾಕ್ರಿ?
ಅದಕ್ಕೆ ಮತ್ತೆ ಎಲ್ಲಿ ಫೋನ್ ಅದು ಎಲ್ಲಿ ಕಟ್ರಿ ನೀವು?
ಇಲ್ಲೇದಾವ್ರಿ.
ಮತ್ತೆ ಅಲ್ಲೇದಾವ ಅಂದ್ರೆ ಏನದ್ರ ಅರ್ಥ?
ಕಟ್ತುರ್ಲೆ.
ಅದ್ರ ಅರ್ಥ ಏನು?
ಈಗ ಕಟ್ತುರ್ಲೆ.
ಮಾತಿಗೆ ಬೆಲೆ ಇಲ್ಲ.
ಈಗ ಐತ್ರಲೆ.
ಮತ್ತೆ ಯಾವಾಗ ಕೊಡೋರು?
ಈಗ ಕೊಟ್ಟರ್ಲೆ.
ಹಾಡೋರು ಯಾವಾಗ?
ಈಗ ಹಾಡ್ತುರ್ಲೆ. ಅವ್ರದ್ದು ಅವನ್ರಿ, ಅವ್ರು ಕಟ್ಟ್ಯಾರನ್ರಿ.
ಏ ಕರಿಯಪ್ಪ, ನಿನ್ನ ಫೋನ್ ವಿಡಿಯೋ ಮಾಡಕ.
ಎಲ್ಲದೋ ನಿನ್ ಫೋನ್ ಎಲ್ಲೋ? ಓ ಏನ ರಾಮಣ್ಣ, ಏ ತಾರಲಿ ತಾರಲಿ, ಏ ಫೋನ್ ತಲ್ಲ ರಾಮಣ್ಣ, ಗುರುಗಳು ಫೋನ್ ಕೊಡ್ರಿ.
ಸರ್, ಇದು ಐಫೋನ್ ಐತಿ, ನಡೀತೈತೇನಿಲ್ರಿ?
ಈ ಟವಲ್ ಹೆಂಗ್ ಕಟ್ಟಿರಿ
ಸರ್, ಐಫೋನ್ ಐತ್ರಿ, ಅದಕ್ಕೆ ರೊಕ್ಕ ಭಾಳ ಕೊಟ್ಟೇನ್ರಿ ಮತ್ತೆ.
ನೋಡ್ರಿ. ಇಟ್ಟು ಮಾತು ಮೀರು ಏನಾರ ಚಕಮಕಿ ಮಾಡಿದ್ರೆ 1,000 ರೂಪಾಯಿ ದಂಡ ಕೊಡ್ಬೇಕಾಕೈತೆ.
ಹೌದು, ಕೊಡ್ತೀರಿ.
ಯಾವ್ದೋ ಮೇಲೆ ಅವ್ರು ಮಾಡ್ರಿ. ಮುಂಜಾನೆ ಎದ್ದು 1,000 ರೂಪಾಯಿ ಕಟ್ ಮಾಡ್ಬೇಕು ನೋಡ್ರಿ. ಇವ್ರದ್ದು ಒಟ್ಟ ಮಾತಿಗೆ ಕಿಮ್ಮತ್ ಕೊಡಕ್ ತಯಾರಿಲ್ಲ.
ಹೌದು
ಮ್ಯಾಲ ಹುಡುಕ್ಯಾಡಿ ತಂದಿವ್ ಕರೆ, ಏನೋ ತಿಳ್ಕೊಂಡಾರ ಇವ್ರ.
ಹೌದು.
ಇಲ್ಲಿ ಹಂಗೇನು ನಡಿಗುಡಂಗಿಲ್ಲ, ಮತ್ತೆ ಹುಡುಗಾಟಿಕೆ ಒಟ್ಟ ನಡಿಗುಡಂಗಿಲ್ಲ.
ಸರ, ಇಲ್ಲಿ ಫೋನ್ ತೊಗೊಳಕ ಯಾರು ನೀವು ಒಬ್ರು ಬರ್ರಿ, ನಾ ಕೊಡ್ತೇವ್ರಿ ಎಲ್ಲಾರು.
ನಾವು ಬರಂಗಿಲ್ಲ. ಅಲ್ಲಿ ಶಿವ್ರ ಕೈ ಕೊಡ್ರಿ, ಅವ್ ಯಾಕೆ ಕಟ್ಟಂಗಿಲ್ಲ ನೋಡ್ತೀವಿ.
ಹಾ, ನಾ ಕೊಡ್ತೇವ್ರಿ, ಅದೇನಿದೆಲ್ರಿ. ಅವ್ರು ಮೊದಲು ಎಲ್ಲ ಕಟ್ಟಸ್ರ ಇಲ್ಲಿ, ನಾವು ಕೊಡ್ತೇವ್ರಿ.
ನಿಮ್ಮ ಟವಲ್ದವಲು ಏ ಕಟ್ಟೋದ್ರಿ,
ಹಾ, ಏ ನಮ್ಮ ಟವಲ್ ಇಲ್ರಿ, ಟವಲ್ ಇಲ್ದ ಬಂದೇವ್ರಿ ನಾವ.
ಹಾಕಿ ಕಟ್ರಿ ಪಟ್ನ. ತಗೋ ನಂದ ತಗೋ ಕಟ್.
ಹಾ, ಮತ್ತೆ ಹೆಂಗ್ ಕಮಿಟಿ ಅವ್ರದ್ದು ಒಂದು ಟವಲ್ ಬೇಕು ಅದಕ್ಕೆ.
ಆಮೇಲೆ ಫೋನ ಟವಲ್ ಕೂಡ್ಸೋ ಹೋಯ್ತೀನಿ ಗೊತ್ತಾಕೈತಿ.
ಏ ಹೋದ್ರ ಭಾಳ ಚಲೋ ಆತ್ರಲ್ಲ. ಮತ್ತ ಮನ್ಯಾಗ ಮ್ಯಾಳು ಭಾಳ ಐತ್ರಿ, ಮತ್ತೆ ಎಲ್ಲರಿಗೂ ಒಂದು ಆತಾವು.
ನಮ್ಮ ಮನ್ಯಾಗ ಏನು ಮಂದಿ ಅರ್ಧಾಗಿಲ್ಲ, 25 ಮಂದಿ ಅದ ನಾವು. ಏ ಅಣ್ಣ ಹೋಗ್ಬೇಡ, ಎಲ್ಲಿ
ಹೋದ್ರ ಕೊಡ.
ಎಲ್ಲಿ ಹೋಗಂಗಿಲ್ಲ.
ಏ ಅಣ್ಣ,
ಪ್ರಾರಂಭ ಮಾಡ್ರಿ.
ನಮಗ್ ಕ್ವಾಟ್ರ ಭಾಳ ಚಲೋ.
ನೋಡ್ರಿ, ಟೈಮ್ ಹಚ್ಚಿ 30 ನಿಮಿಷ ಸವಾಲ್ ಕೊಡ್ಬೇಕಾ. ಆಮೇಲೆ ಹಂಗೆ ಕೇಳ್ರಿ ಹಿಂಗೆ ಕೇಳ್ರಿ ಅನ್ಕೋತ್ಕೊಂಡಂಗಿಲ್ಲ.
ನಿಮ್ಮ ಐಫೋನ್ ಕೊಡ್ಬಾ ನಮ್ಗೆ. ಏ
ಒಂದ್ ತಾಸಂದ್ರೆ ತೆಗಿಯಾಕರೆ ಮತ್ತೆ ಚಾಲೂ ಮಾಡ್ಬೇಕು ಬೇಡ.
ಹೊಡ್ದೈತೇನ ಐಫೋನ್?
ಹಾ, ಈ ಪಾಳೆ ಮುಗಿದ್ರಾಗ ಕೊಡ್ತೀರಿ. ನೀವು ಎಷ್ಟು ಕಿಮ್ಮತ್ತು ಕೊಡ್ತೀರಿ ಅಷ್ಟು ಕಿಮ್ಮತ್ತು ಕೊಡ್ತೀವಿ. ತಿರ್ಗಾ ಹೊಳ್ಳಿ ಮಾತಾಡಿದ್ರೆ ಮತ್ತೆ ಭಾಳ ಅಡ್ಮುಟ್ನ. ಮತ್ತೆ ಏನ್ ಮಾಡಕತ್ರಿ? ಫೋನ್ ಕೊಡಪ್ಪ ಅಂದ್ರೆ ಅರ್ಧ ತಾಸು ಕೊಡ್ತೀವಿ.
ಅಂದ್ರ ಸರ್ಗೆ ನೀವು ಏನಾರು ಕೇಳಾಕತ್ತೀರ ಅಂದ್ರ ಅವ್ರ ಕಡಿಮೆ ಟೈಮ್ ಕೊಡಾರ.
ಹಾ, ಬಡ ಬಡ ನಿಮ್ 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 ಕೆಲಸ ಮಾಡ್ಕೊಂಡ್ರೆ ನಿಮ್ದು ಚಲೋ.
ಅಂದ್ರ ಗಪ್ ಇದ್ದೀರ ಅಂದ್ರ ಹೆಚ್ಚು ಟೈಮ್ ಕೊಡಾರ. ಹೆಂಗೈತ ಅದು ಸರ್? ನಮ್ಮ ಫೋನ್ ಕೊಟ್ಟೇವ್ರ ನಾವು, ಒಂದ್ ತಾಸು ಟೈಮ್ ಕೊಡ್ರಿ ನಮಗೆ.
ಮತ್ ಹಾ, ಹಾಡ ಪ್ರಾರಂಭ ಮಾಡ್ರಿ. ಒಟ್ಟ 2 ಸೆಕೆಂಡ್ದಾಗ ನಿಮ್ ಮುಗಿಸ್ಬೇಕು.
ಏ ಅಣ್ಣ.
2 ಸೆಕೆಂಡ್ ಅಂದ್ರೆ ಏನ್ ಬರ್ಸೋದ್ರಿ ನಾವು?
Hello hello.